ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತ್ತುವು ಬಿಟ್ಟಂತಹ ಬ್ರಹ್ಮಾಸ್ತ್ರಕ್ಕೆ ಕಟ್ಟುಬಿದ್ದು ಬಂಧನಕ್ಕೊಳಗಾದವನಂತೆ ನಟಿಸುತ್ತಾ ಹನುಮಂತನು ರಾವಣನ ಬಳಿಗೆ ಎಳೆದು ತರಲ್ಪಡುತ್ತಾನೆ. ಆಗ ರಾವಣನ ವೈಭವವನ್ನು ಕಂಡು ಅಚ್ಚರಿಗೊಂಡು ಹನುಮಂತನು ನೋಡುತ್ತಿರುವಾಗ ಪ್ರಹಸ್ತನು ಆತನು ಯಾರು? ಇಂದ್ರನ ಕಡೆಯವನು, ಕುಬೇರನ ಕಡೆಯವನು, ದೇವತೆಗಳ ಕಡೆಯವನು, ಎಲ್ಲಿಂದ ಬಂದವನು ಎಂದು ಕೇಳುತ್ತಾನೆ. ಅದಕ್ಕೆ ಹನುಮಂತನು ಉತ್ತರಿಸುತ್ತಾ ತಾನು ಜಾತಿಯಿಂದಲೂ ಕಪಿಯು, ತಾನು ರಾಮದೂತನೆಂದು ಉತ್ತರ ಕೊಡುತ್ತಾನೆ. ಮಹಾಬಲಾಢ್ಯನಾದ ಆ ರಾವಣನನ್ನು ನೋಡಿ ಸಮರ್ಥನಾದ ವಾನರೋತ್ತಮನು ಆತನನ್ನು ಕುರಿತು ಅರ್ಥವತ್ತಾದ ಮಾತನ್ನು ನಿರ್ಭಯವಾಗಿ ನುಡಿದನು. ನಾನು ನಿನ್ನ ವಾಸಸ್ಥಳವಾದ ಇಲ್ಲಿಗೆ ಸುಗ್ರೀವನ ಆಜ್ಞೆಯಿಂದ ಬಂದಿರುವೆನು. ಎಲೈ ರಾಕ್ಷಸೇಂದ್ರ, ನಿನ್ನ ಸಹೋದರ ಕಪಿರಾಜನು ನಿನ್ನ ಕ್ಷೇಮವನ್ನು ವಿಚಾರಿಸಿದನು. ಸಹೋದರನು ಮಹಾತ್ಮನೂ ಆದ ಸುಗ್ರೀವನು ಧರ್ಮಾರ್ಥಗಳಿಗೆ ಯುಕ್ತವಾಗಿ ಇಹಕ್ಕೂ ಪರಕ್ಕೂ ಯೋಗ್ಯವಾಗಿರುವಂತೆ ಹೇಳಿ ಕಳುಹಿಸಿರುವ ಸಂದೇಶವಾಕ್ಯವನ್ನು ಕೇಳು. ದಶರಥನೆಂಬ ರಾಜನು ಆನೆ ಕುದುರೆ ರಥಗಳಿಂದ ಕೂಡಿ ಜಗತ್ತಿಗೆ ತಂದೆಯಂತೆ ಬಂಧುವಾಗಿ ದೇವೇಂದ್ರನಿಗೆ ಸಮಾನವಾದ ಕಾಂತಿಯಿಂದ ಇದ್ದನು. ಮಹಾಬಾಹುವು ಪ್ರಿಯವನ್ನು ಉಂಟು ಮಾಡುವವನು ಸಮರ್ಥನೂ ಆದ ಆತನ ಹಿರಿಯ ಮಗನು ತಂದೆಯ ಆಜ್ಞೆಯಿಂದ ಹೊರಟು ತಮ್ಮನಾದ ಲಕ್ಷ್ಮಣರೊಡನೆಯೂ ಹೆಂಡತಿ ಹೆಂಡತಿಯಾದ ಸೀತೆಯೊಡನೆಯೂ ದಂಡಕಾರಣ್ಯವನ್ನು ಪ್ರವೇಶಿಸಿದನು. ರಾಮನೆಂಬ ಹೆಸರಿನ ಆತನು ಮಹಾ ತೇಜಸ್ವಿಯಾಗಿ ಧರ್ಮ ಮಾರ್ಗದಿಂದ ಧರ್ಮ ಮಾರ್ಗವನ್ನು ಆಶ್ರಯಿಸಿರುವನು. ವಿದೇಹರಾಜನಾದ ಮಹಾತ್ಮನಾದ ಜನಕರಾಜನ ಮಗಳಾಗಿ ಪತಿಯನ್ನೇ ಅನುಸರಿಸುವವಳಾದ ಸೀತೆ ಎಂಬ ಹೆಸರಿನ ಆತನ ಪತ್ನಿಯು ಕಾಡಿನಲ್ಲಿ ಕಳೆದು ಹೋದಳು. ಆ ದೇವಿಯನ್ನು ಹುಡುಕುತ್ತಾ ರಾಜಪುತ್ರನಾದ ರಾಮನು ತಮ್ಮನೊಡಗೂಡಿ ಋಷ್ಯಮೂಕಗಿರಿಗೆ ಬಂದು ಸುಗ್ರೀವನೊಡನೆ ಸೇರಿದನು. ಸೀತೆಯನ್ನು ಹುಡುಕಿಕೊಡುವುದಾಗಿ ಸುಗ್ರೀವನು ಆತನಿಗೆ ಮಾತು ಕೊಟ್ಟನು. ಸುಗ್ರೀವನಿಗೂ ಕೂಡ ರಾಮನು ಕಪಿರಾಜ್ಯವನ್ನು ಕೊಡಿಸುವುದಾಗಿ ತಿಳಿಸಿದನು. ಬಳಿಕ ಆ ರಾಜಪುತ್ರನು ವಾಲಿಯನ್ನು ಕಾಳಗದಲ್ಲಿ ಕೊಂದು ಸುಗ್ರೀವನನ್ನು ಕಪಿ ಕರಡಿಗಳ ಸಮೂಹಕ್ಕೆಲ್ಲ ಒಡೆಯನನ್ನಾಗಿ ರಾಜ್ಯದಲ್ಲಿ ಇರಿಸಿದನು. ನಿನಗೆ ಹಿಂದೆಯೇ ಪರಿಚಯವಿದ್ದ ವಾನರ ಶ್ರೇಷ್ಠನಾದ ವಾಲಿಯನ್ನು ರಾಮನು ಯುದ್ಧದಲ್ಲಿ ಒಂದೇ ಒಂದು ಬಾಣದಿಂದ ಕೊಂದು ಹಾಕಿದನು. ಕಪಿರಾಜನಾದ ಸುಗ್ರೀವನು ಸತ್ಯಸಂಧನಾಗಿ ಸೀತೆಯನ್ನು ಹುಡುಕುವುದು ಹುಡುಕಿಸುವುದರಲ್ಲಿ ಕಾತರನಾಗಿ ಎಲ್ಲ ದಿಕ್ಕುಗಳಿಗೂ ಕಪಿಗಳನ್ನು ಕಳುಹಿಸಿದನು. ಲಕ್ಷ ಕೋಟಿಗಟ್ಟಲೆಗಳಲ್ಲಿ ಆ ಕಪಿಗಳು ಎಲ್ಲ ದಿಕ್ಕುಗಳಲ್ಲಿಯೂ ಕೆಳಗೂ ಅಂತರಿಕ್ಷದಲ್ಲೂ ಸಹ ಹುಡುಕುತ್ತಲಿರುವರು. ಅವರಲ್ಲಿ ಕೆಲವರು ಗರುಡನಿಗೆ ಸಮರು, ಕೆಲವರು ವಾಯುವಿಗೆ ಸಮರು. ಮಹಾಬಲಾಢ್ಯರಾದ ಕಪಿವೀರರು ಭೂಸ್ಪರ್ಶವಿಲ್ಲದೆಯೇ ವೇಗದಿಂದ ಹಾ ಹೋಗತಕ್ಕವರು.
ಹನುಮಂತನೆಂಬ ಹೆಸರುಳ್ಳ ನಾನು ವಾಯುವಿಗೆ ಔರಸ ಪುತ್ರ. ಸೀತೆಗಾಗಿ ನೂರು ಯೋಜನ ಅಗಲವುಳ್ಳ ಸಮುದ್ರವನ್ನು ಬೇಗನೆ ಹಾರಿಯೇ ಇಲ್ಲಿಗೆ ಆಕೆಯನ್ನು ಹುಡುಕುವುದಕ್ಕಾಗಿ ಬಂದೆನು. ಸುತ್ತಿ ಬರುವಾಗ ನಾನು ನಿನ್ನ ಮನೆಯಲ್ಲಿ, ಅಂದರೆ ಮನೆಗೆ ಸೇರಿದ ತೋಟದಲ್ಲಿ ಜನಕಪುತ್ರಿಯನ್ನು ಕಂಡೆನು. ನೀನು ಧರ್ಮಾರ್ಥಗಳನ್ನು ತಿಳಿದಂತಹ ಪ್ರಖ್ಯಾತನು, ತಪಸ್ಸನ್ನು ಗಳಿಸಿರುವವನು. ಎಲೈ ಮಹಾಪ್ರಾಜ್ಞನೇ, ಪರರ ಹೆಂಡಿರನ್ನು ಬಂಧನದಲ್ಲಿ ಇಡುವುದು ನಿನಗೆ ಯೋಗ್ಯವಲ್ಲ. ನಿನ್ನಂಥ ಬುದ್ಧಿವಂತರು ಧರ್ಮಕ್ಕೆ ವಿರುದ್ಧವಾದುದು ಬಹಳ ಅಪಾಯಕರವು, ಬುಡವನ್ನೇ ನಾಶಪಡಿಸುವವು ಆದ ಕೆಲಸಗಳಲ್ಲಿ ತೊಡಗುವುದಿಲ್ಲ. ರಾಮನ ಕೋಪವನ್ನು ಅನುಸರಿಸಿ ಲಕ್ಷ್ಮಣನು ಬಿಡತಕ್ಕ ಬಾಣಗಳ ಎದುರಿಗೆ ನಿಲ್ಲಲು ದೇವಾಸುರರಲ್ಲಿಯೂ ಸಹ ಯಾವನು ತಾನೇ ಸಮರ್ಥನು. ರಾಜನೇ, ರಾಮನಿಗೆ ಸಂಕಟವನ್ನು ಉಂಟು ಮಾಡಿ ಸುಖವನ್ನು ಪಡೆಯಬಲ್ಲವನು ಮೂರು ಲೋಕಗಳಲ್ಲಿಯೂ ಯಾವನೂ ಇರಲಾರ. ಆದ್ದರಿಂದ ತ್ರಿಕಾಲಕ್ಕೂ ಹಿತಕರವೂ ಧರ್ಮಯುಕ್ತವೂ ಪ್ರಯೋಜನದಿಂದ ಕೂಡಿರುವುದು ಆದ ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ನರದೇವನಾದ ರಾಮನಿಗೆ ಸೀತೆಯನ್ನು ಹಿಂದಕ್ಕೆ ಕೊಟ್ಟು ಬಿಡು. ಈ ದೇವಿಯನ್ನು ನಾನು ನೋಡಿದ್ದಾಯಿತಷ್ಟೇ. ಕಷ್ಟ ಸಾಧ್ಯವಾದುದನ್ನು ಇಲ್ಲಿ ಪಡೆದುದು ಆಯಿತು. ಇನ್ನು ಉಳಿದಿರುವ ಕಾರ್ಯಕ್ಕೆ ರಾಮನು ಕಾರಣನು. ಯಾವಳನ್ನು ಹಿಡಿದು ತಂದು ಐದು ತಲೆಗಳ ಹೆಣ್ಣು ಸರ್ಪವೆಂದು ಈಗ ನೀನು ತಿಳಿದಿರುವೆಯೋ, ಈಗ ನೀನು ತಿಳಿಯದಿರುವೆಯೋ ಅಂತಹ ಸೀತೆಯು ಶೋಕಾವಿಷ್ಟಳಾಗಿರುವುದನ್ನು ನಾನು ಕಂಡೆನು. ಅಧಿಕವಾದ ವಿಷದಿಂದ ಕೂಡಿದ ಅನ್ನವನ್ನು ತಿಂದು ಜೀರ್ಣಿಸಿಕೊಳ್ಳುವುದು ಹೇಗೆ ಸಾಧ್ಯವಾಗದು, ಹಾಗೆ ಆಕೆಯನ್ನು ದೇವಾಸುರರು ದಕ್ಕಿಸಿಕೊಳ್ಳಲಾರರು. ದೇಹ ಶೋಷಣೆಯಿಂದ ತಪಸ್ಸನ್ನು ಗಳಿಸಿ ಒದಗಿರುವ ಧರ್ಮ ಶೇಖರಣೆಯು ನಿನ್ನ ಪ್ರಾಣರಕ್ಷಕವಾಗಿರುವುದರಿಂದ ಅದನ್ನು ಹಾಳು ಮಾಡಿಕೊಳ್ಳುವುದು ನ್ಯಾಯವಲ್ಲ. ನಿನ್ನ ತಪಸ್ಸಿನ ಕಾರಣದಿಂದ ದೇವಾಸುರರಿಂದಲೂ ಅವಧ್ಯತೆ ಇರುವುದೆಂದು ನೀನು ನಂಬಿ ಇರುವ ವಿಚಾರವನ್ನು ವಿಚಾರದಲ್ಲೂ ಈಗ ಇಲ್ಲಿ ಮಹತ್ತಾದ ಸನ್ನಿವೇಶವೇ ಒದಗಿದೆ. ಈ ಸುಗ್ರೀವನು ದೇವನಲ್ಲವಷ್ಟೇ, ಅಸುರನೂ ಅಲ್ಲ, ರಾಕ್ಷಸನೂ ಅಲ್ಲ, ದಾನವನೂ ಅಲ್ಲ, ಗಂಧರ್ವನೂ ಅಲ್ಲ, ಯಕ್ಷನೂ ಅಲ್ಲ, ಪನ್ನಗನೂ ಅಲ್ಲ. ಎಲೈ ರಾಜನೇ, ಆದ ಕಾರಣ ಪ್ರಾಣರಕ್ಷಣೆಯನ್ನು ಹೇಗೆ ಮಾಡಿಕೊಳ್ಳುವೆ? ಧರ್ಮಕ್ಕೆ ಒದಗುವ ಫಲವು ಅಧರ್ಮದ ಫಲದೊಡನೆ ಮಿಶ್ರಿತವಾಗುವುದೇ ಇಲ್ಲ, ಅದರ ಫಲವನ್ನೇ ಅನುಸರಿಸುತ್ತದೆ. ಇನ್ನು ನೋಡಿದರೆ ಧರ್ಮವು ಅಧರ್ಮವನ್ನು ನಾಶಗೊಳಿಸಬಲ್ಲದು. ನಿನ್ನ ಧರ್ಮದ ಫಲವನ್ನು ನೀನು ಪಡೆದಿದ್ದಾಯಿತು, ಇದರಲ್ಲಿ ಸಂಶಯವಿಲ್ಲ. ಅಧರ್ಮದ ಫಲವನ್ನು ಕ್ಷಿಪ್ರದಲ್ಲಿಯೇ ಪಡೆಯುವೆ. ಜನಸ್ಥಾನದಲ್ಲಿ ಆದ ವಧೆಯನ್ನು ಗಮನಿಸಿ, ವಾಲಿಯ ವಧೆಯನ್ನು ಗಮನಿಸಿ, ರಾಮ ಸುಗ್ರೀವರಿಗೆ ಆಗಿರುವ ಸಖ್ಯವನ್ನು ಗಮನಿಸಿ, ನಿನ್ನ ಹಿತವನ್ನು ಗಮನಿಸು. ಆನೆ, ಕುದುರೆ, ರಥಗಳ ಸಮೇತ ಲಂಕೆಯನ್ನು ನಾಶ ಮಾಡುವುದಕ್ಕೆ ನಾನೊಬ್ಬನೇ ಸಾಕಲ್ಲವೇ? ಆದರೆ ಇದಕ್ಕೆ ರಾಮನ ಒಪ್ಪಿಗೆಯಾಗಿಲ್ಲ. ಸೀತೆಯನ್ನು ಹೆದರಿಸಿರುವ ಮತ್ತು ಅಪಹರಿಸಿರುವ ಶತ್ರುಗಳನ್ನು ಸಂಹಾರ ಮಾಡುವುದಾಗಿ ರಾಮನು ಕಪಿ ಕರಡಿಗಳ ಗುಂಪಿನಲ್ಲಿ ಪ್ರತಿಜ್ಞೆ ಮಾಡಿರುವನಲ್ಲವೇ? ರಾಮನಿಗೆ ಅಪಕಾರ ಮಾಡುತ್ತಾ ಸಾಕ್ಷಾತ್ ದೇವೇಂದ್ರನೇ ಆಗಲಿ ಸುಖಿಯಾಗಿ ಇರಲಾರನು. ಇನ್ನಿನ್ನಂತಹ ಬೇರೆ ಜನಗಳ ಮಾತೇನು? ಸೀತೆ ಎಂದು ಯಾವಾಕೆಯನ್ನು ನೀನು ಭಾವಿಸಿರುವೆಯೋ, ಯಾವ ಈಕೆಯು ನಿನ್ನ ವಶದಲ್ಲಿ ಕುಳಿತಿರುವಳು, ಈಕೆಯನ್ನು ಸಮಸ್ತ ಲಂಕೆಯನ್ನು ನಾಶಗೊಳಿಸುವ ಕಾಳರಾತ್ರಿ ಎಂದು ತಿಳಿದುಕೋ. ಆದ್ದರಿಂದ ನೀನಾಗಿಯೇ ಕತ್ತಿಗೆ ಹಾಕಿಕೊಂಡಿರುವ ಸೀತೆಯ ಶರೀರ ರೂಪಿಯಾದ ಯಮಪಾಶದಿಂದ ಬಿಡಿಸಿಕೊ. ನಿನಗೆ ಕ್ಷೇಮಕರವಾದುದನ್ನು ಆಲೋಚಿಸು. ಸೀತೆಯ ತೇಜಸ್ಸಿನಿಂದ ಸುಟ್ಟು ರಾಮನ ಕೋಪದಿಂದ ಬಾಧಿಸಲ್ಪಟ್ಟು ಕೋಟೆ ಕೊತ್ತಲಗಳ ಮತ್ತು ರಾಜಮಾರ್ಗಗಳೊಡನೆ ಈ ಪಟ್ಟಣವು ಸುಟ್ಟು ಹೋಗುವುದನ್ನು ನೀನು ನೋಡಬೇಕಾದೀತು. ನಿನ್ನ ಮಿತ್ರರನ್ನು, ಮಂತ್ರಿಗಳನ್ನು, ಬಂಧುಗಳನ್ನು, ಸಹೋದರರನ್ನು, ಮಕ್ಕಳನ್ನು, ಇಷ್ಟರನ್ನು, ಭೋಗಗಳನ್ನು, ಪತ್ನಿಯರನ್ನು, ಲಂಕೆಯನ್ನು ವಿನಾಶಗೊಳಿಸಿಕೊಳ್ಳಬೇಡ. ಎಲೈ ರಾಕ್ಷಸ ಚಕ್ರವರ್ತಿಯೇ, ರಾಮನಿಗೆ ದಾಸನಾಗಿಯೂ ದೂತನಾಗಿಯೂ ಅದರಲ್ಲೂ ವಾನರನಾಗಿರುವ ಈ ನನ್ನ ಸತ್ಯವಾದ ಮಾತುಗಳನ್ನು ಕೇಳು. ಮಹಾ ಯಶಸ್ವಿಯಾದ ರಾಮನು ಸಕಲ ಪ್ರಾಣಿಗಳ ಮತ್ತು ಚರಾಚರ ವಸ್ತುಗಳ ಸಮೇತ ಸಮಸ್ತ ಲೋಕಗಳನ್ನು ಪೂರ್ಣವಾಗಿ ಸಂಹಾರ ಮಾಡಿ ಮತ್ತೆ ಹಿಂದಿನಂತೆಯೇ ಇರುವಂತೆ ಸೃಷ್ಟಿ ಮಾಡಲು ಶಕ್ತನು. ದೇವಾಸುರರಲ್ಲಿ, ಮನುಜ ಶ್ರೇಷ್ಠರಲ್ಲಿ, ಯಕ್ಷ ರಕ್ಷರ ತಂಡಗಳಲ್ಲಿ, ಸಮಸ್ತ ವಿದ್ಯಾಧರರಲ್ಲಿ, ಗಂಧರ್ವರಲ್ಲಿ, ಸರ್ಪಗಳಲ್ಲಿ, ಸಿದ್ಧರಲ್ಲಿ, ಕಿನ್ನರ ಶ್ರೇಷ್ಠರಲ್ಲಿ, ಎಲ್ಲ ಕಡೆಯ ಪಕ್ಷಿಗಳಲ್ಲಿ, ಎಲ್ಲ ಕಡೆಯ ಸಮಸ್ತ ಪ್ರಾಣಿಗಳಲ್ಲಿ, ಸಮಸ್ತ ಲೋಕಗಳಲ್ಲಿ ವಿಷ್ಣುವಿಗೆ ಸಮಾನವಾದ ಪರಾಕ್ರಮವುಳ್ಳ ರಾಮನನ್ನು ಎದುರಿಸಿ ಯುದ್ಧ ಮಾಡುವವನು ಇಲ್ಲ. ಸರ್ವಲೋಕೇಶ್ವರನಾದ ರಾಜಸಿಂಹನಾದ ರಾಮನಿಗೆ ಈ ವಿಧವಾದ ಅಧಿಕವಾದ ಅಪ್ರಿಯವನ್ನು ಗೈದು ನೀನು ಬದುಕುವುದು ಅಸಾಧ್ಯ. ಮೂರು ಲೋಕಕ್ಕೂ ಪತಿಯಾದ ರಾಮನನ್ನು ಯುದ್ಧಗಳಲ್ಲಿ ಎದುರಿಸಿ ನಿಲ್ಲಲು ದೇವತೆಗಳು, ದೈತ್ಯರು, ರಾಕ್ಷಸ ಶ್ರೇಷ್ಠರು, ಗಂಧರ್ವ ವಿದ್ಯಾಧರ ಯಕ್ಷರು ಒಟ್ಟುಗೂಡಿ ಬಂದರೂ ಶಕ್ತರಲ್ಲ. ತಾನಾಗಿಯೇ ಹುಟ್ಟಿದವನಾದ ನಾಲ್ಕು ಮುಖದ ಬ್ರಹ್ಮನಾಗಲಿ, ತ್ರಿಪುರಾಸುರನನ್ನು ಕೊಂದ ಮುಕ್ಕಣ್ಣನಾದ ರುದ್ರನಾಗಲಿ, ವೃತ್ರಾಸುರನನ್ನು ಕೊಂದ ದೇವತೆಗಳಿಗೆ ಒಡೆಯನಾದ ಇಂದ್ರನಾಗಲಿ, ಈ ಮೂವರು ಒಟ್ಟಿಗೆ ಸೇರಿ ಬಂದರೂ ರಾಮನಿಂದ ಸಂಹಾರವಾಗತಕ್ಕವನನ್ನು ರಕ್ಷಿಸಲಾರರು. ವಿನಯದಿಂದ ಕೂಡಿ ಧೈರ್ಯವಾಗಿ ಮ ವಿನಯದಿಂದ ಕೂಡಿ ಧೈರ್ಯವಾಗಿ ಧೈರ್ಯ ಮಾತನಾಡಿದ ವಾನರನ ಅಪ್ರಿಯ ವಚನವನ್ನು ಕೇಳಿ ಅಸಮಾನನಾದ ರಾವಣನು ಕೋಪದಿಂದ ತಿರುಗಿದ ಕಣ್ಣುಗಳುಳ್ಳವನಾಗಿ ಆ ಮಹಾಕಪಿಯನ್ನು ಸಂಹಾರ ಮಾಡಿಬಿಡುವಂತೆ ಆಜ್ಞಾಪಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಐವತ್ತೊಂದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.